ತುಂಗಭದ್ರಾ ನದಿಯಿಂದ ನಾನು ಬಳ್ಳಾರಿಗೆ ಪೈಪ್ಲೈನ್ ಅನ್ನು ತಗೊಂಡ್ಬಂದು ಹನ್ನೆರಡು ನೂರು ಕೋಟಿಯಲ್ಲಿ ಪ್ರತಿನಿತ್ಯ ಬಳ್ಳಾರಿಗೆ ನೀರನ್ನು ಕೊಡ್ತೀನಿ ಅಂತೇಳಿ ಆ ನೀರಿನ ಕಾರ್ಯಕ್ರಮವನ್ನು ಫಸ್ಟ್ ಫೇಸಲ್ಲಿ ಟೆಂಡರ್ ಮಾಡಿಕೊಂಡು ಇನ್ನೂರ ಎಪ್ಪತ್ತು ಕೋಟಿಯಲ್ಲಿ ಭೂಮಿ ಪೂಜೆಯನ್ನು ತಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕ ಸಿದ್ದರಾಮಯ್ಯ ಸಾಹೇಬರನ್ನ ಬಳ್ಳಾರಿ ಕರ್ಕೊಂಬಂದು ಭೂಮಿ ಪೂಜೆಯನ್ನು ಮಾಡಿಸಿ ಆ ಕಾರ್ಯಕ್ರಮಗಳು ಅತಿ ಶೀಘ್ರದಲ್ಲಿ ಮಾಡ್ಕೊಂತಿದ್ದೀವಿ. ಈ ನೀರು ಈ ನೀರನ್ನು ಬಳ್ಳಾರಿಗೆ ಯಾಕೆ ತಗೊಂಡ್ಬರ್ತಿದ್ರೆ ಅಂತ ತಾವೆಲ್ಲ ಕೇಳ್ಬೋದು. ಇಲ್ಲಿರೋ ಬೇರೆ ಹಿರಿಯರು ಕೂಡ ಇಲ್ಲಿ ಕೆಳಗಿದ್ದವ್ರು ಯೋಚನೆ ಮಾಡ್ಬೋದು, ಕಾಲೇಜ್ ಫಂಕ್ಷನ್ಗೆ ಬಂದು ಭರತ್ ರೆಡ್ಡಿ ನೀರ್ ಬಗ್ಗೆ ಯಾಕೆ ಮಾತಾಡ್ತಿದ್ದಾನೆ ಅಂತೇಳಿ. ಈ ನೀರು ತಂದಿದ್ದು ಕೂಡ ಈ ಯುವಕರಿಗೋಸ್ಕರನೇ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು I T park ತರಬೇಕು ಬಳ್ಳಾರಿಗೆ, ನಮ್ಮ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಕ್ ಹೋಗ್ಬೇಕು ಅಂದಾಗ ನಾನು ಹಲವಾರು ಕಂಪ್ನಿಗಳಿಗೆ ಹೋಗಿ ಕೇಳಿದಾಗ ನಮ್ಮ ಯುವಕರು ಉದ್ಯೋಗ ಸಿಗದಂಗೆ ಎಲ್ಲರೂ ಮನೆಯಲ್ಲಿ ಇರ್ತಿದ್ದಾರೆ, ಬೇರೆ ಕಡೆ ಬೆಂಗಳೂರು ಮಂಗಳೂರಿಗೆ ಹೋಗಿ ಕೆಲಸ ಮಾಡೋಂಥ ಪರಿಸ್ಥಿತಿ ನಮ್ಮ ಮಕ್ಕಳಿಗೆ ಬರ್ತಿದೆ ಅಂತ ಹೇಳಿದಾಗ ನಿಮ್ಮ ಬಳ್ಳಾರಿಯಲ್ಲಿ ಸರಿಯಾದ ನೀರಿನ ಫೆಸಿಲಿಟಿ ಇಲ್ಲ, ನೀವು ನೀರಿನ ಫೆಸಿಲಿಟಿ ಬೇಸಿಕ್ ಕಮ್ಯುನಿಟೀಸನ್ನು ನಮಗೆ ಮಾಡಿಕೊಟ್ಟಾಗ ನಾವು ಬಳ್ಳಾರಿಗೆ ನಮ್ಮ ಕಂಪ್ನಿಗಳಾಗಿರ್ಬೋದು ನಾವಾಗಿಲ್ ಆಗಿರ್ಬೋದು ಬರಕ್ಕೆ ಅವಶ್ಯಕ ಅವಕಾಶಗಳು ಇರುತ್ತೆ ಅಂತ ಹೇಳಿದಾಗ ನಾವು ಪಣ ತೊಟ್ಟು ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಕೇಳ್ಕೊಂಡು ಬಳ್ಳಾರಿಗೆ ನೀರನ್ನು ತಗೊಂಡ್ಬರ್ತಿದ್ದೀವಿ. ಇಂತಹ ಕಾರ್ಯಕ್ರಮಗಳು ಹಲವಾರು ಕಾರ್ಯಕ್ರಮಗಳು ಮಾಡಿಕೊಂಡು ಬಳ್ಳಾರಿಯಲ್ಲಿ ಇನ್ನು ಮುಂದೆ ಮುಂಬರುವಂಥ ಮೂರ್ನಾಲ್ಕು ತಿಂಗಳಲ್ಲಿ ಬಳ್ಳಾರಿಯಲ್ಲಿ ನಿಮಗೋಸ್ಕರನೇ ಗೌರ್ಮೆಂಟ್ ಲಾ ಕಾಲೇಜನ್ನು ಮಾಡ್ತಿದ್ದೀವಿ. ಎಲ್ಲಿ ಹಳೆ ಕೋರ್ಟ್ ಏನಿದೆ ಹಳೆ ಕೋರ್ಟ್ ಏನಿದೆ ಆ ಕೋರ್ಟ್ ಜಾಗದಲ್ಲಿ ಅದು ಇವಾಗಲೇ ಡಿ ಸಿ ಅವರಿಗೆ ಅಪ್ರೂವಲ್ ಕಳಿಸಿದ್ವಿ. ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ, ಲಾ ಮಿನಿಸ್ಟರ್ ಅವರು ಒಪ್ಪಿದ್ದಾರೆ. ಬಳ್ಳಾರಿಯಲ್ಲಿ ಹಳೆ ಲಾ ಕಾಲೇ ಹಳೆ ಕೋರ್ಟ್ ಬಿಲ್ಡಿಂಗ್ ಏನಿದ್ರು ಅದರಲ್ಲಿ ಲಾ ಕಾಲೇಜನ್ನು ಮಾಡ್ತಿದ್ವಿ. ಮತ್ತೆ ನಮ್ಮ ಸ್ನೇಹಿತರಾದಂಥ ನಮ್ಮ ಅಣ್ಣವರಾದಂಥ ಕಂಪ್ಲಿ ಕ್ಷೇತ್ರದ ಶಾಸಕರಾದಂಥ ಗಣೇಶ್ ಅವರು ನಮ್ಮ ಕುರುಗೋಡು ಭಾಗದಲ್ಲಿ ನಮ್ಮ ಕುರುಗೋಡು ಭಾಗದಲ್ಲಿ ಕೋಲೂರು ಕುರುಗೋಡು ಭಾಗದಲ್ಲಿ ಸರ್ಕಾರಿ ಇಂಜಿನಿಯರ್ ಕಾಲೇಜನ್ನು ತಗೊಂಡ್ಬರ್ತಿದ್ದೀವಿ. ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಫೀಸ್ ಜಾಸ್ತಿ ಆಗಿದೆ. ಈ ಪ್ರೈವೇಟ್ ಕಾಲೇಜ್ಗೆ ಹೋದರೆ ಆ ಫೀಸು ಈ ಫೀಸ್ ಅಂತೇಳಿ ನಮ್ಮ ಮಕ್ಕಳಿಗೆ ಓದ್ಸೋಕ್ಕಾಗಲ್ಲ ಅಂತೇಳಿ ಭಾಳಷ್ಟು ತಂದೆ ತಾಯಿಯರು ನನಗೆ ನಮಗೆ ಕೇಳ್ಕೊಂಡಿದ್ರು. ಅದಕ್ಕೋಸ್ಕರನೇ ನಮ್ಮ ಮಕ್ಕಳು ಉಚಿತವಾಗಿ ಸರ್ಕಾರ ಶಾಲೆಯಲ್ಲಿ ನಮ್ಮ ಮಕ್ಕಳು ಉನ್ನತ ಪದವಿಗಳು ಸಿಗಬೇಕಂತೇಳಿ ಲಾ ಕಾಲೇಜನ್ನು ಮತ್ತು ಇಂಜಿನಿಯರಿಂಗ್ ಕಾಲೇಜನ್ನು ನಾವು ಸರ್ಕಾರದ ಕಡೆಯಿಂದ ಮಾಡ್ತಿದ್ದೀವಿ. ಇವೆಲ್ಲ ಇವೆಲ್ಲ ಕಾರ್ಯ ಸಣ್ಣ ಮನೆಯಲ್ಲಿದ್ದವರು ನನಗೇನಿಲ್ಲಣ್ಣ, ನನ್ನ ಮಕ್ಕಳಿಗೊಂದು ಒಂದು ಓದು ಮಾಡಿಬಿಟ್ರೆ ಅವ್ರು ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ಬಿಟ್ರೆ ಅವ್ರಿಗೊಂದು ಉದ್ಯೋಗ ಸೃಷ್ಟಿ ಆಗ್ಬಿಟ್ರೆ ಸಾಕು, ನಾನು ಎಷ್ಟು ಕಷ್ಟ ಬಿದ್ದರೂ ಪರವಾಗಿಲ್ಲ, ನಾನೊಂದು ಪಾತ್ರೆ ಸಿಕ್ಕಿದ್ರು ಸರ್ವ ಪರವಾಗಿಲ್ಲ, ಕಸ ಹೊಡೆದ್ರು ಪರವಾಗಿಲ್ಲ, ನನ್ನ ಮಕ್ಕಳು ಚೆನ್ನಾಗಿರ್ಬೇಕಂತೇಳಿ ಇಂಥ ಲಕ್ಷಾಂತರ ಅಗನ ಅಕ್ಕ ಅಕ್ಕ ತಂಗಿಯರು ಅಣ್ಣ ತಮ್ಮಂದರು ನಿಮ್ಮಕ್ಕೋಸ್ಕರ ಕಷ್ಟ ಬೀಳ್ತಿದ್ದಾರೆ. ದಯಮಾಡಿ ಅವ್ರು ನಿಮ್ಮ ಮೇಲೆ ಇಟ್ಟ ನಂಬಿಕೆಯನ್ನು ಯಾವತ್ತೂ ಹುಸಿ ಮಾಡಬಾರ್ದು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಚಿಕ್ಕ ವಯಸ್ಸಲ್ಲಿ ಹಲವಾರು ಆ, ವ್ಯಾಮೋಹಗಳು ಬರ್ತವೆ, ಇವು ಇನ್ಸ್ಟಾಗ್ರಾಮು ಫೇಸ್ಬುಕ್ ಎಲ್ಲ ನೋಡಿದಾಗ. ಆದರೆ ನಿಮ್ಗೊಂದೇ ನೆನಪು ಹಾಕ್ಬೇಕು, ನೀವು ಒಂದೇ ಒಳ್ಳೆಯ ಸ್ಥಾನಕ್ಕೆ ಹೋದಾಗ ನೀವು ಏನನ್ನ ಮಾಡ್ಬೋದು, ಎಲ್ಲ ನಡೆದೋಗುತ್ತೆ. ಆದ್ರೆ ಈಗ ಇನ್ನ ವಯಸ್ಸು ಬಹಳ ಚಿಕ್ಕದಾಗಿದೆ ನಿಮ್ದೆಲ್ಲ, ಇನ್ನ ಪಿ ಯು ಸಿ, ಬಿಸಿ ರಕ್ತ. ಪ್ರಪಂಚದಲ್ಲಿ ಏನೇ ಜಯಿಸ್ಬೇಕಂದ್ರೂ ನೀವು ಜಯಿಸೋ ಶಕ್ತಿ ನಿಮ್ಮಲ್ಲಿದೆ. ನೀವು ಅನ್ಕೋಬೋದು, ನಾನು ಏನನ್ನ ಒಂದು I P S, M L ಎನೋ, ಮಂತ್ರಿನೋ, ಮುಖ್ಯಮಂತ್ರಿನೋ ಆಗ್ಬೇಕಂತಂದ್ರೆ ನಮ್ಗೆ ಆಗಲ್ಲ ಅಂತೇಳಿ. ಯಾವತ್ತೂ ಆ ರೀತಿಯಲ್ಲಿ ತಿಳ್ಕೊಬಾರ್ದು. ಯಾವತ್ತೂ ಕಷ್ಟದಿಂದ ಕಷ್ಟವನ್ನು ನಂಬಿ ಮುಂದೆ ಬಂದಂಥವ್ರು ಯಾವ ಸ್ಥಾನಕ್ಕೆ ಹೋಗ್ಬೇಕು, ಯಾವ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ಅವ್ರ ಮನಸ್ಸಲ್ಲಿ ಪ-, ಪ-, ತ-, ಪಣವನ್ನು ತೊಟ್ಟಿರ್ತಾರ, ಆ ಸ್ಥಾನಕ್ಕೆ ನೂರಕ್ಕೆ ನೂರು ಹೋಗ್ತೀರಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದ ನಿಮ್ಮ ಆಶೀರ್ವಾದದಿಂದ ಬಹಳ ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ. ನಂದು ಒಂದೇ ಕನಸು, ಬಳ್ಳಾರಿ ಅನ್ನೋದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಜಿಲ್ಲೆ ಅಭಿವೃದ್ಧಿ ಆಗಿದೆ, ಯಾವ ಜಿಲ್ಲೆಯಲ್ಲಿ ಮಕ್ಕಳು ಬಹಳಷ್ಟು ಓದ್ಕೊಂಡಿದ್ದಾರೆ, ಯಾವ ಜಿಲ್ಲೆಯಿಂದ ಬಹಳಷ್ಟು ಡಾಕ್ಟರ್ಗಳು ಬರ್ತಾರೆ, ಯಾವ ಜಿಲ್ಲೆಯಿಂದ ಬಹಳಷ್ಟು I P S, I A ಎಸ್ಗಳು ಬರ್ತಾರೆ ಅಂದ್ರೆ ಅದು ಬಳ್ಳಾರಿಯಿಂದನೇ, ಬಳ್ಳಾರಿ ಜಿಲ್ಲೆಯಿಂದನೇ ಬರ್ತಾರೆ ಅಂತೇಳಿ ತಾವೆಲ್ಲ ಆ ರೀತಿಯಲ್ಲಿ ಒಂದು ಒಳ್ಳೆಯ ಉಜ್ವಲ ಭವಿಷ್ಯವನ್ನು ಕಟ್ಕೋಬೇಕು. ಇವತ್ತೆಲ್ಲರೂ ವಾಟ್ಸಪ್, ಫೇಸ್ಬುಕ್ ಅಂತೇಳಿ, ಇನ್ಸ್ಟಾಗ್ರಾಮ್ ಅಂತೇಳಿ ತಾವೆಲ್ಲ ಟೈಮನ್ನು ಕಳೀತಿದ್ದೀರಿ. ಬೇಕು, ಸೋಶಿಯಲ್ ಮೀಡಿಯಾ ಕೂಡ ಬೇಕು. ಇವತ್ತು ಎಲ್ಲ ಏನ್ ನಡೀತಿದೆ ಪ್ರಪಂಚದಲ್ಲಿ ಅಂತ ತಿಳ್ಕೊಳಕ್ಕೆ ಸೋಶಿಯಲ್ ಮೀಡಿಯಾ ಕೂಡ ಬೇಕು. ಆದ್ರೆ ಪ್ರತಿ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಒಳ್ಳೇದಿರುತ್ತೆ, ಕೆಟ್ಟದಿರುತ್ತೆ. ಇದರಲ್ಲಿ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಯಾವ್ದನ್ನು ತಗೋಬೇಕು, ಯಾವ್ದನ್ನು ಬಿಡ್ಬೇಕಂತ ಅಂತೇಳಿ ತಾವು ತಮ್ಮ ಮನಸ್ಸಿಗೆ ಒಂದ್ಸಾರಿ ಪ್ರಶ್ನೆ ಮಾಡ್ಕೊಂಡು ತಾವೆಲ್ಲ ಯೋಚನೆ ಮಾಡಿ ಒಳ್ಳೇದು ಯಾವ್ದು, ಕೆಟ್ಟದ್ದು ಯಾವ್ದು ಅಂತೇಳಿ ತಾವು ತಗೊಂಡು ಹೋಗ್ಬೇಕಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.